ಓಂ ಶಾಂತಿ. ನಾನು ಆತ್ಮ, ಸಮರ್ಪಿತ ಆತ್ಮನಾಗಿದ್ದೇನೆ. ನಾನು ತನು, ಮನ, ಧನ ಭಗವಂತನ ಶ್ರೀಮತನುಸಾರ ನಡೆಯುವಂತಹ ಸಮರ್ಪಿತ ಆತ್ಮನಾಗಿದ್ದೇನೆ. ಈ ಮನಸ್ಸು ಮನ್ಮನಾಭವದಲ್ಲಿ ತೊಡಗಿಸಿದ್ದೇನೆ. ಈ ದೇಹ ಭಗವಂತನ ಕಾರ್ಯದಲ್ಲಿ ಸದಾ ತತ್ಪರಿದೆ. ಧನ ಭಗವಂತನ ಕಾರ್ಯದಲ್ಲಿ ತೊಡಗಿಸಿದ್ದೇನೆ. ನಾ ಆತ್ಮ ಈ ದೇಹದಿಂದ ಭಿನ್ನದಿನಿ. ಶಿವಬಾಬಾ ತಂದೆ ಪರಂಧಾಮದ ನಿವಾಸಿ ಹತ್ತಿರ ಓಡಿ ಹೋಗುತ್ತಿದ್ದೇನೆ. ಪರಂಧಾಮದಲ್ಲಿ ಕೆಂಪು ಹೊಮ್ಮನದ ಜಗತ್ತಿನಲ್ಲಿ ನಾ ಆತ್ಮ ಶಿವಬಾಬನ ಹತ್ತಿರದಿನಿ. ಬಾಬಾ, ನಿಮ್ಮ ಮನಸ್ಸು ನನ್ನ ಮನಸ್ಸು ಕಂಬೈನ್ಡ್ ಆಗಿದೆ. ಬಾಬಾ, ನನ್ನ ಮನಸ್ಸನ್ನು ನಿಮಗೆ ಸಮರ್ಪಿತ ಮಾಡ್ತಾ ಇದ್ದೀನಿ. ನಾನು ಸರೆಂಡರ್ ಆಗ್ತಾ ಇದ್ದೀನಿ. ಈ ಮನಸ್ಸನ್ನು ಸದಾ ನಿಮ್ಮ ಪ್ರೀತಿ, ನಿಮ್ಮ ಶಕ್ತಿಯೊಳಗಡೆ ನಾ ಆತ್ಮ ಸಮರ್ಪಿತ ಮಾಡಿದ್ದೀನಿ. ಈ ಮನಸ್ಸು ಸದಾ ನಿಮ್ಮನ್ನ ಧ್ಯಾನದಲ್ಲಿರಲಿ. ನೀವೇನು ಹೇಳ್ತೀರಿ, ಹೇಗೆ ಹೇಳ್ತೀರಿ, ಏನು ಮಾಡಂತೀರಿ, ಅದೇ ನಾ ಆತ್ಮ ಮಾಡುತ್ತೀನಿ. ಸದಾ ಬಾಬಾ ಈ ಮನಸ್ಸು ನಿಮ್ಮ ಸ್ಮರಣೆಯೊಳಗಿದೆ. ಬಾಬಾ, ಈ ಮನಸ್ಸನ್ನು ಸದಾ ನಿಮ್ಮ ಹೃದಯದಲ್ಲಿ ಇಡುತ್ತೇನೆ. ನಿಮ್ಮನ್ನೇ ನೆನಪು ಮಾಡುತ್ತೇನೆ. ನಿಮ್ಮನ್ನು ಬಿಟ್ಟರೆ ಬೇರೆ ಯಾರನ್ನೂ ನೆನಪು ಮಾಡೋದಿಲ್ಲ. ಶಿವ ಬಾಬಾ, ನಿಮ್ಮ ಶಕ್ತಿಶಾಲಿ ಕಿರಣಗಳು ನಾ ಆತ್ಮನಿಂದ ಈ ದೇಹದ ಮೇಲೆ ಸುರಿಸ್ತಾ ಇದ್ದೀರಿ. ಈ ದೇಹ ಶಕ್ತಿಶಾಲಿಯಾಗುತ್ತಿದೆ. ಈ ದೇಹ ಕಂಚನ್ ಕಾಯ ಆಗುತ್ತಿದೆ. ನಿಮ್ಮ ಪವಿತ್ರ ಕಿರಣಗಳು, ನಿಮ್ಮ ಶಕ್ತಿಶಾಲಿ ಕಿರಣಗಳು ನನ್ನ ದೇಹವನ್ನು ಶಕ್ತಿಶಾಲಿ ಮಾಡುತ್ತಿದೆ. ಶಕ್ತಿಶಾಲಿ ಕಿರಣಗಳು ಈ ದೇಹದಿಂದ ದೂರ ದೂರದವರೆಗೂ ಹರಡ್ತಾ ಇದೆ. ಬಾಬಾ, ನಿಮ್ಮ ಶಕ್ತಿಶಾಲಿ ಕಿರಣಗಳು ನಮ್ಮ ಧನದ ಮೇಲೆ ಬೀಳ್ತಾ ಇದೆ. ಬಾಬಾ, ನಿಮ್ಮ ಪವಿತ್ರ ಕಿರಣಗಳು ಧನದ ಮೇಲೆ ಬೀಳ್ತಾ ಇದೆ. ಧನವು ಪವಿತ್ರ ಆಗ್ತಾ ಇದೆ. ಈ ಧನ ನಿಮ್ಮದು ಬಾಬಾ. ಈ ದೇಹ ನಿಮ್ಮದು ಬಾಬಾ. ಈ ಮನಸ್ಸು ನಿಮ್ಮದು ಬಾಬಾ.
ನಾನು ಸಮರ್ಪಿತ ಆತ್ಮ ಅದೀನಿ. ನೀವು ಎಲ್ಲಿಡ್ತೀರಿ, ಹೇಗಿಡ್ತೀರಿ, ನಾ ಆತ್ಮ ರೆಡಿ ಅದೇನಿ ಬಾಬಾ. ಏನು ಕೊಡ್ತೀರಿ, ನಾ ಆತ್ಮ ರೆಡಿ ಅದೇನಿ ಬಾಬಾ. ಬಾಬಾ, ನಾ ಆತ್ಮ ಬಾಬಾನಿಂದ ವಾಪಸ್ ಈ ಭ್ರುಕುಟಿಯ ಮಧ್ಯದಲ್ಲಿ ಬಂದು ವಿರಾಜಮಾನ ಆಗುತ್ತಿದ್ದೀನಿ. ನಾ ಆತ್ಮ ಈ ಮನಸ್ಸನ್ನು ಸದಾ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತನಾಗುತ್ತಿದ್ದೇನೆ. ಈ ದೇಹವನ್ನು ಸದಾ ಕಾಲ ಬಾಬಾ ನಿನ್ನ ಕಾರ್ಯದಲ್ಲಿ ತೊಡಗಿಸುತ್ತೇನೆ. ಧನವನ್ನು ಸದಾ ಕಾಲ ನಿಮ್ಮ ಕಾರ್ಯದಲ್ಲಿ ತೊಡಗಿಸುತ್ತೇನೆ ಬಾಬಾ. ಓಂ ಶಾಂತಿ. Thank you.